ಅಲ್ವೋ ಹಜಾಮ, ಅಲ್ವೋ ಹಜಾಮ, ಹಜಾಮ.
ದೌರ್ಜನ್ಯ ಸರ್. ಇದನ್ನು ಇಷ್ಟೊಂದು ಮಾನ ಎಷ್ಟೋ ಜನಗಳು ನಮ್ಗೆ ಈ ವೃತ್ತಿಯನ್ನೇ ಬಿಟ್ಬಿಟ್ಟಿದ್ದಾವೆ ಸರ್. ಈ ಕ ಈ ಥರ ಅನ್ಸ್ಕೊಳಕ್ಕೆ ನಮ್ಗೆ ಎಲ್ಲೇ ಬರೋ ಈ ಥರ ಒಂದು ವ್ಯಕ್ತಿಯನ್ನು ಇವ್ರು ಮಾಡಿರೋ ಕೆಲಸ, ಮುಸ್ಲಿಂ ಮಾಡೋ ಕೆಲಸ ನಮ್ಗೆ ಭಾಳ ತೊಂದರೆ ಆಗಿದೆ. ಎಲ್ಲ ವಲಸೆ ಬಂದು ನಮ್ಮ ಈ ಭಾರತ ನಮ್ಮ ರಾಜ್ಯದಲ್ಲಿ ಹಲ್ವಾರು ಕಡೆ ಇಡೀ ರಾಜ್ಯದ ಹಲ್ವಾರು ಬೇರು ಬಿಟ್ಟವ್ರೆ ಈ ಮುಸಲ್ಮಾನರು. ಮುಸಲ್ಮಾನರು ನಮ್ಮ ವೃತ್ತಿಯನ್ನು ಕಲ್ಸ್ಕೊಂಡಿದ್ದಾರೆ ಸರ್. ಯಾವ ದೇವಸ್ಥಾನ ನಾದಸ್ವರ ಇದ್ದೇ ಇರೋದು, ನಾದಸ್ವರ ಸ್ಟಾರ್ಟ್ ಆದಮೇಲೆ ದೇವ್ರ ಕಾರ್ಯ ಮುಂದಿನ ಕಾರ್ಯ ಮಾಡೋದು. ನಮ್ಗಂಥ ನಮ್ಮ ಹಿಂದೂ ಧರ್ಮದಲ್ಲಿ ಅಂಥ ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿದ್ದಾರೆ ನಮಗೆ. ಆದರೆ ಮುಸಲ್ಮಾನರು ಈ ಥರ ಒಬ್ಬ ಎಮ್ ಡಿ ಸಮೀರು ಈ ರೀತಿಯ ಒಂದು ಶ್ರೇಷ್ಠವಾದ ಒಂದು ಜಾ ಒಂದು ಜಾತಿಯ ಪದವನ್ನು ಬೈಗುಳಗೆ ಉಪಯೋಗಿಸ್ತಾನಂದರೆ ನಮ್ಗೆ ಎಷ್ಟು ಮಾನಸಿಕ ಹಿಂಸೆ ಆಗೋದು. ನಮ್ಮ ಒಂದು ಜಾತಿಯನ್ನು ಕಾಪಾಡಬೇಕಾದ ಸರ್ಕಾರ ಹಿಂದುಳಿದವರ ಸಮುದಾಯ ಇಂಥ ಹೀನ ಸ್ಥಿತಿಯಲ್ಲಿದೆ. ಮುಸಲ್ಮಾನರು ಬಂದು ಇಲ್ಲಿ ಅಂಗಡಿ ಇಕ್ತಿದ್ರೆ ಅವ್ರಿಗೆಲ್ಲ ಕಡಿವಾಣ ಹಾಕೋದಕ್ಕೆ ಯಾವುದೇ ಒಂದು ನಿಯಮ ಮಾಡಿಲ್ಲ. ಎಮ್ ಡಿ ಸಮೀರ್ ಅಂತ ಇದ್ದಾರೆ, ಮೊಹಮ್ಮದ್ ಸಮೀರ್. ಯಾರನ್ನೋ ಒಬ್ಬರು ಬೈಬೇಕು ಅಂತ ವ್ಯಕ್ತಿನ ಬೈಬೇಕಂದಾಗ ಈ ಅಜಾಮ ಪದವನ್ನು ಬೈಗುಳಾಗಿ ಬಳಸಿದ ಬಳಸಿದ್ದಾನೆ.
ಅಲ್ವೋ ಹಜಾಮ, ಅಲ್ವೋ ಹಜಾಮ, ಹಜಾಮ.
ಇದು ಈಗ ಆಲ್ರೆಡಿ ಎಲ್ಲ ನಮ್ಮ ವಾಟ್ಸಪ್ ಗ್ರೂಪಲ್ಲೇ ವೈರಲ್ ಆಗಿದೆ. ನಮ್ಮ ಸಮಾಜದ ಹಲ್ವ ಹಲವಾರು ಮುಖಂಡರುಗಳು ಇದ್ರ ವಿರುದ್ಧ ಸಿಡಿದಿದ್ದಾರೆ. ಅಜಾಮ ಪದ ಅನ್ನೋ ಮುಸ್ಲಿಂ ಭಾಷೆ. ಈ ಹಜ್ ಯಾತ್ರೆಗೆ ಹೋದಾಗ ಅಲ್ಲಿ ಒಂದು ಒಂದು ಮಾಡೋ ಕಾರ್ಯಕ್ಕೆ ಅಜಾಮತ್ ಅಂತ ಹೇಳ್ತಾರೆ. ಆ ಒಂದು ಭಾಷೆಯನ್ನು ಇವರು ಮುಸಲ್ಮಾನರು ಬೈಯೋದಕ್ಕೆ ಬಳಕೆ ಬಳಕೆ ಮಾಡ್ಕೊತಾ ಇದ್ದಾರೆ.
ಏನು ಮಾಡ್ತಾರೆ ಹಜ್ ಯಾತ್ರೆಗೆ ಹೋದಾಗ?
ಕೂದಲು ಕೊಡ್ತಾರೆ ಸರ್, ಮುರಿ ಕೊಡ್ತಾರೆ ಮತ್ತಂತ ಒಂದು ಬಟ್ಲು. ಹಜ್ ಯಾತ್ರೆ ಹೋದ ಆ ಬಟ್ಲಲ್ಲಿ ಅವರಿಗೆ ಮುಂಡೆ ಇದು ಮಾಡ್ತಾರೆ, ಶಾಸ್ತ್ರ ಮಾಡ್ತಾರೆ. ಅದಕ್ಕೆ ಅಜಾಮತ್ ಅಂತಾರೆ. ಅದು ಶುದ್ಧವಾದ ಮಾತು. ಅಜಾಮತ್ ಅಂದರೆ ಹಜ್ ಯಾತ್ರೆಯವರಿಗೆ ಹೋದವರಿಗೆ ಒಂದು ಗೌರವ ಸೂಚಕ ಪದ. ಅದನ್ನು ಈ ಮುಸಲ್ಮಾನರು ಬೈಗುಳಾಗಿ ಉಪಯೋಗಿಸ್ತಾರೆ. ಅವ್ರಿಗೆ ಅವ್ರ ಧರ್ಮಕ್ಕೆ ಅವರೇ ಅದನ್ನು ಅಪಮಾನ ಮಾಡ್ಕೊತಿದ್ದಾರೆ.
ಅದು ಸವಿತಾ ಸಮುದಾಯಕ್ಕೆ ಹೇಗೆ ನೋವಾಗ್ತಾ ಇದೆ, ಅದು ಯಾಕೆ ಇದು?
ಈಗ ಕ್ಷೌರಿಕ ವೃತ್ತಿಯನ್ನು ಅಜಾಮ ವೃತ್ತಿ ಅಂದ ಆಡು ಭಾಷೆಗೆ ಅವ್ರು ಮಾತಾಡ್ತಾರೆ, ಎಲ್ಲ ಕಡೆ ಮಾತಾಡ್ತಿದ್ದಾರೆ, ಎಲ್ಲ ಕಡೆ ಇಡೀ ಪ್ರಪಂಚದಾದ್ಯಂತ ಭಾರತದಾದ್ಯಂತ ಮಾತಾಡ್ತಾ ಇದ್ದಾರೆ. ಈ ಕ್ಷೌರಿಕ ವೃತ್ತಿಗೆ ಅಜಾಮತ್ ಅಂತ ಬಂದ್ಬಿಟ್ಟಿದೆ. ಇದು ನಮಗೆ ಮಾನಸಿಕವಾಗಿ ಹಿಂಸೆ ಆಗಿದೆ. ಇದರಿಂದ ಎಷ್ಟೋ ಜನ ನಮ್ಮ ಕುಲ ವೃತ್ತಿಯಲ್ಲಿ ಈ ಕಸ್ ಈ ಕಸ್ಬೆ ಮಾಡ್ತಾಯಿಲ್ಲ, ಬಿಟ್ಬಿಟ್ಟಿದ್ದಾರೆ. ಈ ಅದನ್ನು ಅಡ್ವಾಂಟೇಜ್ ತೊಗೊಂಡು ಈ ಮುಸಲ್ಮಾನರು ಏನು ಮಾಡಿದ್ದಾರೆ ಅಂದರೆ, ಎಲ್ಲ ಕಡೆ ಮುಸಲ್ಮಾನರು ಈ ಅಂಗಡಿಗಳು ಸ್ವಂತ ಅವರೇ ಮಾಡಿಕೊಂಡು ಕೆಲಸ ಮಾಡೋದಲ್ಲದೆ ಅವರೇ ಸ್ವಂತಗಳು ಅಂಗಡಿ ಮಾಡ್ಕೊಂಡು ಮಾಡಿಕೊಂಡು ನಮ್ಮ ವೃತ್ತಿಯನ್ನು ಕೂಡ ಕಸ್ಕೊಂಡಿದ್ದಾರೆ ಮುಸ್ಲಿಮರು. ಇದ್ರ ಬಗ್ಗೆ ಸರ್ಕಾರ ಯಾವುದೂ ಕೂಡ ಗಮನಕ್ಕೆ ತಗೊಂತ ಇಲ್ಲ. ಬೇರೆ ಒಂದು ವೃತ್ತಿಯ ಆಧಾರಿತ ವೃತ್ತಿ ಈ ರಾಜ್ಯದ ಸರ್ಕಾರ ಒಂದು ವೃತ್ತಿಯನ್ನು ಒಂದು ಗೌರವಯುತ ಈ ಕಾರ್ಯ ವೃತ್ತಿಯನ್ನು ಕಾಪಾಡಬೇಕು ಅನ್ನೋ ಬಗ್ಗೆ ಈ ಕಿಂಚಿತ್ ಅವ್ರಿಗೆ ಎಲ್ಲೂ ಕೂಡ ಈ ಜಾತಿಯ ಬಗ್ಗೆ ಸರ್ಕಾರಕ್ಕೆ ಒಲವಿಲ್ಲ.
ಇವಾಗ ಸರ್ಕಾರಕ್ಕೆಲ್ಲ ನೀವು ಹೇಳಿದ್ದೀರಾ ಇದೆಲ್ಲ?
ಸ್ವತಂತ್ರ ಪೂರ್ವದಲ್ಲಿ ಈ ಮಾತನ್ನು ಹೇಳ್ಕೊಂಬಂದಿದ್ವಿ. ಹಿಂದೆ ಬ್ರಿಟಿಷರಿದ್ದರು, ಅವರೆಲ್ಲ ಮುಸ್ಲಿಮರು ಜಾಸ್ತಿ ಇದ್ರು, ಅವಾಗೆಲ್ಲ ಮಾತಾಡ್ಕೊಂಬತ್ತಿದ್ರಲ್ಲ. ಅವಾಗಲಿಂದ ನಮ್ಮ ಹಿರಿಯರು ಕೂಡ, ನಮ್ಮ ಹಿರಿಯರು ಭಾಳ ಜನ ಭಾಳ ಸರಿ ಮನೆಗಳು ಪತ್ರ ಕೊಟ್ಟು ಎರಡು ಸಾವಿರದ ಹದಿನಾರರಲ್ಲಿ ಸರ್ಕಾರ ಆ ಪದ ಏನು ಆ ಪದವನ್ನು ತೆಗೆದಿದ್ದಾರೆ. ಅದಾದಮೇಲೆ ಸಹ ನಾವೇನು ಮಾಡ್ದೋ, ಈ ಪದವನ್ನು ತೆಗೆದ್ರೆ ಸಾಲದು, ನಮಗೆ ಶಿಕ್ಷೆಗಳು ಸಹ ಕಾನೂನು ತರಬೇಕು ಅಂತ ಕೇಳಿದಾಗ ಮಾನ್ಯ ಅವಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವ್ರ ಮನೆ ಪತ್ರ ಕೊಟ್ಟಾಗ, ಇಲ್ಲ ನಾವು ತೆಗೆದು ಬರೋದಿಲ್ಲ, ಹಿಂದುಳಿದ ಆಯೋಗದ ವರದಿ ಬೇಕು ಅಂತ ಹೇಳೋರು. ಕಡೆಗೆ ನಾವು ಹಿಂದುಳಿದವರು ಹಿಂದುಳಿದ ವರದಿ ಸಿ ಎಂ ಕೊಟ್ಟಾಗ ಸಿ ಎಂ ಕಡೆಯಿಂದ ಹಿಂದುಳಿದವ್ರಿಗೆ ಆಯೋಗದ ಇದು ಹೋಯ್ತು, ಮೆಮೊರಂಡಮ್ ಆಯಿತು. ಅಲ್ಲಿಂದ ಒಂದು ಹಿಂದುಳಿದವ್ರಿಗೆ ನಮ್ಮ ಕರೆ ಬಂತು, ಒಂದು ಬಹಿರಂಗ ಸಭೆ ಕರೆದ್ರು. ಬಹಿರಂಗ ಸಭೆಯಲ್ಲಿ ನಾವು ನಮ್ಮನ್ನು ಕೇಳಿದ್ರು, ಯಾಕೆ ತೆಗಿಬೇಕು, ಯಾಕೆ ನಿಮಗೆ ಅವಮಾನ ಪದ ಇದೆ ಅಂತ ಎಲ್ಲವನ್ನು ಒಂದು ಏಳು ಜನ ಕೂತಿದ್ರು. ಅವ್ರಿಗೆಲ್ಲ ನಾವು ಉತ್ತರ ಕೊಟ್ಟು ಸರ ಸ ಹಿಂದುಳಿದ ಆಯೋಗದ ವರದಿ ಸರಿ ಹೌದು, ಈ ಬೈಗುಳ ಪದ ಈ ಶಿಕ್ಷೆಗಳು ಸಹ ಕಾನೂನು ತರಲೇಬೇಕು ಅಂತ ಈಗ ಆಲ್ರೆಡಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಸರ್ಕಾರ ಜ ಕಾಂತರಾಜ ಮಾನ್ಯ ಕಾಂತರಾಜರ ಅಧ್ಯಕ್ಷತೆ ಇದ್ದಾಗ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಸರ್ಕಾರ ಇವತ್ತರೆಗೂ ಆ ವರದಿ ಮೇಲೆ ಮೂರು ಸರಿ ಸರ್ಕಾರ ಮುಂದೆ ಹೋದರೂ ಸಹ ಸರ್ಕಾರದ ಮೇಲೆ ಕ್ರಮ ಕೈಗೊಂಡಿಲ್ಲ. ಇದು ನಮ್ಗೆ ಭಾಳ ಬೇಸರ ಆಗ್ತಿರೋದು ಸರ್. ಹಿಂದೂ ಸಮಾಜದಲ್ಲಿ ಸವಿತಾ ಸಮಾಜ ಪಾತ್ರ ತುಂಬ ಶ್ರೇಷ್ಠವಾದದ್ದು, ಧರ್ಮಾಧಾರಿತವಾದದ್ದು, ಧರ್ಮದ ಒಂದು ವೃತ್ತಿ ಎಂದು ಕೂಡ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಒಬ್ಬ ಮನುಷ್ಯ ಹುಟ್ಟಿದಾಗ ಆತನಿಗೆ ಹುಟ್ಟಿದಾಗ ತಕ್ಷಣ ಚೌಲಕರ್ಮ ಮಾಡಬೇಕು, ಅದಕ್ಕೆ ನಾವು ಬೇಕೇ ಬೇಕು. ತದನಂತರ ಅವ್ನು ಮದುವೆ ಆದಾಗ ಅವ್ನು ದಿನನಿತ್ಯ ಶೃಂಗಾರ ಇರಬೇಕು, ಶೃಂಗಾರವಾಗಿರ್ಬೇಕಾದ್ರೆ ಚೆನ್ನಾಗಿ ಕಾಣ್ಬೇಕಾದ್ರೆ ನಾವು ಬೇಕು. ಮರಣ ಹೊಂದಿದಾಗ ಕರ್ಮ ಕಳೆಯೋಕ್ಕೂ ನಾವು ಬೇಕು. ತದನಂತರ ಇನ್ನೊಂದು ಶ್ರೇಷ್ಠ ಅಂತ ಯಾಕೆ ಹೇಳ್ತೀರ ಅಂದರೆ, ನಮ್ಮ ರಾಜ್ಯ ನಮ್ಮ ದೇಶದ ಯಾವುದೇ ಭಾಗದಲ್ಲಿ ನೋಡಿ ದೇವಸ್ಥಾನಗಳಲ್ಲಿ ವಾದ್ಯ ನುಡಿಸೋರು ನಾವೇ. ಶುಭ ಕಾರ್ಯಕ್ಕೆ ನಾವು ಮಂಗಳ ಕಾರ್ಯವಾಗಿ ನಾವು ಬೇಕೇ ಬೇಕು. ನೀವೆಲ್ಲೇ ನೋಡಿ, ಎಲ್ಲಿ ಯಾವ ದೇವಸ್ಥಾನ ನೋಡಿ, ಯಾವ ದೇವಸ್ಥಾನ ನಾದಸ್ವರ ಇದ್ದೇ ಇರೋದು. ನಾದಸ್ವರ ಸ್ಟಾರ್ಟ್ ಆದಮೇಲೆ ದೇವ್ರ ಕಾರ್ಯ ಮುಂದಿನ ಕಾರ್ಯ ಮಾಡೋದು. ನಮ್ಗಂಥ ನಮ್ಮ ಹಿಂದೂ ಧರ್ಮದಲ್ಲಿ ಅಂಥ ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿದ್ದಾರೆ ನಮಗೆ ಸ್ಥಾನ. ಆದರೆ ಮುಸಲ್ಮಾನರು ಈ ಥರ ಒಬ್ಬ ಎಮ್ ಡಿ ಸಮೀರು ಈ ರೀತಿಯ ಒಂದು ಶ್ರೇಷ್ಠವಾದ ಒಂದು ಜಾ ಒಂದು ಜಾತಿಯ ಪದವನ್ನು ಬೈಗುಳಗೆ ಉಪಯೋಗಿಸ್ತಾನಂದರೆ ನಮ್ಗೆ ಎಷ್ಟು ಮಾನಸಿಕ ಹಿಂಸೆ ಆಗ್ಬೋದು. ಮೊಹಮ್ಮದ್ ಸಮೀರ್ ಅದಿರಲ್ಲ, ಅವರು ಯಾವುದೋ ಒಂದು ವ್ಯಕ್ತಿಗೆ ಬೈದರು, ಸುಮೋಟೋ ಕೇಸ್ ಹಾಕ್ಕೊಂಡು ಮೊನ್ನೆ ರೈಡ್ ಮಾಡಿದ್ದಾರೆ. ಯಾಕೆ ಸರ್ಕಾರ ಈ ಕೂಡಲೇ ನಮ್ಮ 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 ಜಾತಿಯನ್ನು ಒಂದು ಬೈಗುಳವಾಗಿ ಬೈಗಳ ಉಪಯೋಗಿಸೋಕ್ಕೋಸ್ಕರ ಜಾತಿಯನ್ನು ಬಳಸ್ಕೊಂಡಿದ್ದಾನೆ, ಒಂದು ದ ಆ ಪದವನ್ನು ಬಳಸ್ಕೊಂಡಿದ್ದಾನೆ, ಆತನ ಮೇಲೆ ಸುಮೋಟೋ ಕೇಸ್ ಯಾಕೆ ಹಾಕ್ಬಾರ್ದು ಸರ್ಕಾರ? ಈ ಕೂಡಲೇ ನಾವು ಸರ್ ನಾವು ಬಹಿರಂಗವಾಗಿ ಹೇಳ್ತಾ ಇದ್ದೀವಿ, ಇಡೀ ರಾಜ್ಯದಲ್ಲಿ ನಮ್ಮ ಸವಿತಾ ಸಮಾಜ ದಂಗೆ ಎದ್ದಿದ್ದಾರೆ, ಆತನ ಮೇಲೆ ಸುಮೋಟೋ ಕೇಸ್ ಹಾಕ್ಕೊಂಡು ಆತನ ಮೇಲೆ ಕ್ರಮ ಕೈಗೊಳ್ಳು ಅಂತ ಈ ಮೂಲಕ ತಮ್ಮ ಮೂಲಕ ತಮ್ಮ ವಾಹಿನಿ ಮೂಲಕ ನಾನು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀನಿ ಸರ್.
ಹಿಂದೂಗಳಿಗೆ ಅವರು ಹಜಾಮ ಅಂತ ಬೈತಾರೆ.
ಹೌದು.
ಈಗ ಮುಸಲ್ಮಾನರು ಕೂಡ ಕ್ಷೌರಕ ವೃತ್ತಿಗೆನ ಮಾಡಿದಾಗ ಅವರಿಗೂ ಹಾಗೆ ಬೈತಾರೆ ಅವರು.
ಇಲ್ಲ ಇಲ್ಲ ಬೈಲ್ಲ, ಅವ್ರು ಸಾಧ್ಯನೇ, ಅವ್ರು ಮುಸಲ್ಮಾನರಲ್ವಾ, ಅವರು ಅವ್ರು ಯಾರೂ ಬೈಕೊಂಡಲ್ಲ. ಹಿಂದೂಗಳು ಹಿಂದೂ ಸವಿತಾ ಸಮಾಜಕ್ಕೆ ಮಾತ್ರ ಈ ಮಾತನ್ನು ಬೈತಾ ಇದ್ದಾರೆ. ಇದು ನಮ್ಮ ಮಾನಸಿಕ ಹಿಂಸೆ ಆಗಿದೆ, ದೌರ್ಜನ್ಯ ಸರ್. ಇದನ್ನು ಇಷ್ಟೊಂದು ಮಾನ ಎಷ್ಟೋ ಜನಗಳು ನಮ್ಗೆ ಈ ವೃತ್ತಿಯನ್ನೇ ಬಿಟ್ಬಿಟ್ಟಿದ್ದಾರೆ ಸರ್. ಈ ಕ ಈ ಥರ ಅನ್ಸ್ಕೊಳಕ್ಕೆ ನಮ್ಗೆ ಎಲ್ಲೇ ಬರೋ ಈ ಥರ ಒಂದು ವ್ಯಕ್ತಿಯನ್ನು ಇವ್ರು ಮಾಡಿರೋ ಕೆಲಸ, ಮುಸ್ಲಿಂ ಮಾಡೋ ಕೆಲಸ ನಮ್ಗೆ ಭಾಳ ತೊಂದರೆ ಆಗಿದೆ. ಇವರಿಂದ ನಮಗೆ ಮ ಈಗ ಎಷ್ಟೋ ಅಂಗಡಿಗಳಲ್ಲಿ ಎಲ್ಲ ವಲಸೆ ಬಂದು ನಮ್ಮ ಈ ಭಾರತ ನಮ್ಮ ರಾಜ್ಯದಲ್ಲಿ ಹಲ್ವಾರು ಕಡೆ ಇಡೀ ರಾಜ್ಯದ ಹಲ್ವಾರು ಬೇರು ಬಿಟ್ಟವ್ರೆ ಈ ಮುಸಲ್ಮಾನರು. ಮುಸಲ್ಮಾನರು ನಮ್ಮ ವೃತ್ತಿಯನ್ನು ಕಲ್ಸ್ಕೊಂಡಿದ್ದಾರೆ ಸರ್. ಯಾಕಂದರೆ ಇದ್ರ ನಮ್ಮ ಧರ್ಮ ಧರ್ಮಾಯುತ ವೃತ್ತಿ, ಈ ಧರ್ಮಾಯುತ ವೃತ್ತಿಯನ್ನು ಬೇರೆಯವ್ರು ಮಾಡೋಂಗೇ ಇಲ್ಲ. ಈಗ ಮೊನ್ನೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಒಂದು ಅದೇ ಆದೇಶ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಒಂದು ಅದೇ ಹಿಂದೂ ದೇವಸ್ಥಾನ ದೇವರುಗಳಲ್ಲಿ ಬ್ರಾಹ್ಮಣರು ಬಿಟ್ಟು ಬೇರೆ ಯಾರು ಮಾಡು ಯಾರು ಮಾಡ್ಬೋದು ಅಂತ ಒಂದು ಆದೇಶ ತಮಿಳುನಾಡಲ್ಲಿ ಗರಣೈದವರು ಒಂದು ಆದೇಶ ಮಾಡ ಅದನ್ನು ಅಪೀಲ್ ಮಾಡಿದ್ರು ಬ್ರಾಹ್ಮಣ ಸಮುದಾಯ. ಅದು ಕ್ಲಿಯರಾಗಿ ಹೇಳಿದ್ದಾರೆ, ಒಂದು ಧರ್ಮಾಧಾರಿತ ಜಾ ವೃತ್ತಿಯನ್ನು ಬೇರೆಯವ್ರು ಮಾಡೋಕೆ ಬಿಡಬಾರ್ದು ಅಂತ ಹೇಳಿದ್ದಾರೆ. ಆದರೂ ಕೂಡ ಸರ್ಕಾರ ಇವಾಗ ಬರೇ ನಮಗೆ ಆ ಆರ್ಡ್ರ್ ಮೇಲೆ ಮಾಡಿದ್ರು ಯಾರು ನಮ್ಮ ಅವ್ರ ಆದೇಶನೇ ಕೊಡಬಾರ್ದು. ಒಂದು ಯಾವುದೇ ಒಂದು ಅಂಗಡಿಗಳಿಗೆ ಒಂದು ಆದೇಶ, ಯಾಕಂದರೆ ಮುಸಲ್ಮಾನ್ ಇಲ್ಲಿ ನನ್ನ ಕೊರತೆ ಕರ್ನಾಟಕ ಮುಸಲ್ಮಾನ್ ಯಾರು ಮಾಡಿ ಇವತ್ತವರೆಗೂ ಮಾಡೋದು ನನಗೆ ಗೊತ್ತಿಲ್ಲ ಸರ್, ನಾನು ನೋಡಿಲ್ಲ. ಎಲ್ಲ ವಲಸೆ ಬಂದರೆ ವಲಸೆ ಮುಸಲ್ಮಾನ. ಸರ್ಕಾರ ನಮ್ಮ ಒಂದು ಜಾತಿಯನ್ನು ಕಾಪಾಡಬೇಕಾದ ಸರ್ಕಾರ ಹಿಂದುಳಿದವರ ಸಮುದಾಯ ಇಂಥ ಹೀನ ಸ್ಥಿತಿಯಲ್ಲಿದೆ, ಒಂದು ಆರ್ಥಿಕವಾಗಿ ಪೆಟ್ಟು ಬಿದ್ದಿದೆ. ಎಷ್ಟು ಮುಸಲ್ಮಾನರು ಬಂದಿಲ್ಲ ಅಂಗಡಿಗೆ ತೆಗೆದ್ರೆ ಅವ್ರಿಗೆಲ್ಲ ಕಡಿವಾಣ ಹಾಕೋದಕ್ಕೆ ಯಾವುದೇ ಒಂದು ನಿಯಮ ಮಾಡಿಲ್ಲ. ಈಗ ಯಾವುದೇ ಒಂದು ಬಿ ಡಿ ಎ ಸೈಟ್ ತೊಗೋಬೇಕಂದ್ರೆ ಐದು ವರ್ಷ ನಿವಾಸಿಯಾಗಿರ್ಬೇಕು ಅಂತ ಕೇಳ್ತಾರೆ. ಇವ್ರು ಇಲ್ಲಿ ರಾಜ್ ನಮ್ಮ ರಾಜ್ಯದ ರಾಜ್ಯದ ಸವಿತಾ ಸಮುದಾಯ ಕಾಪಾಡಬೇಕಂತ ಕಾಪಾಡೋ ಸರ್ಕಾರ ಬೇರೆ ಯಾವುದೋ ಬೇರೆ ರಾಜ್ಯದವರು ಬಂದು ಬಂದು ಇಲ್ಲಿ ಮಾ ಕೆಲಸ ಮಾಡೋಕ್ಕಾರೆ ಒಂದು ಐದು ವರ್ಷದ ಒಂದು ವಾಸಸ್ಥಳ ಪ್ರಮಾಣ ಪತ್ರ ಲೈಸೆನ್ಸ್ ಕೊಡಲ್ಲ. ಅವ್ರು ಇಲ್ಲಿ ಇರಬಾರ್ದು, ಈ ಲೈಸೆನ್ಸ್ ಇರೋದೆಲ್ಲ ಬೇರೆ ಕಡೆ, ಮುಸಲ್ಮಾನರು ಜಾಸ್ತಿ ಇರೋದು ಬೇರೆ ಕಡೆ. ನಮ್ಮ ಕನ್ನಡ ಸಂಸ್ಕೃತಿಯಲ್ಲಿ ಅಷ್ಟೊಂದು ನಾನು ಕಂಡಾಗ ನಮ್ಮ ಯಾರೂ ವೃತ್ತಿ ವೃತ್ತಿ ಮಾಡಿಲ್ಲ ಸರ್. ನಾನು ಕಂಡಾಗೆ ನಮ್ಮ ರಾಜ್ಯದಲ್ಲಿ ಯಾರೂ ಈ ವೃತ್ತಿ ಮಾಡಿಲ್ಲ. ಎಲ್ಲ ಹೊರಡೆ ಮುಸಲ್ ಹೊರಡೆಯಿಂದ ಬಂದ ಮುಸಲ್ಮಾನ ಜನರು ನಮ್ಮ ಸಮ ರಾಜ್ಯದಲ್ಲಿ ಬೇರೂರಿ ನಮ್ಮ ಆರ್ಥಿಕವಾಗಿ ಸಂಕಷ್ಟ ಮಾಡಿದ್ದಾರೆ. ಈ ಬೈಗಳನ್ನು ಬೈ ಬೈಸಕ್ಕೆ ಮಾಡ್ತಿದ್ದಾರೆ. ಭಾಳ ನಮ್ಗೆ ಹಿಂಸೆ ಆಗಿದೆ ಸರ್. ಇದನ್ನು ಹಿಂದೂ ಸಮಾಜ ಹಿಂದೂ ಸಮಾಜ ನಮ್ಮ ಈ ನಮ್ಮ ರಕ್ಷಣೆ ಕೊಡಬೇಕು, ದಯವಿಟ್ಟು ನಮ್ಮ ಜಾತಿಯನ್ನು ಕಾಪಾಡಬೇಕು ಅಂತ ಈ ಕೂಡಲೇ ಸರ್ಕಾರ ಸರ್, ಇನ್ನೂ ಮತ್ತೊಮ್ಮೆ ಹೇಳ್ತೀನಿ, ಸರ್ಕಾರ ಸುಮೋಟೋ ಕೇಸ್ ಹಾಕಿ ಅವನ ಮೇಲೆ ಎಫ್ ಐ ಆರ್ ಹಾಕಿ ಆತನ ಮೇಲೆ ಶಿಕ್ಷೆಗೊಳಿಸ ಒಂದು ಶಿಕ್ಷೆಗೊಳಿಸಿ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು ಅಂತ ಈ ಮೂಲಕ ತಮ್ಮ ವಾಹಿನಿ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀನಿ ಸರ್. ಚಾಮರಾಜಪೇಟೆ ಶೃಂಗೇರಿ ಮಠ ಇದೆಯಲ್ಲ, ಆ ಮಠಕ್ಕೆ ಸವಿತಾ ಸಮುದಾಯದ ಎಲ್ಲ ಮುಖಂಡರು ಕರೆದು ಒಂದು ಸಭೆ ಮಾಡಿದ್ರು. ಅವ್ರ ಅನುಗ್ರಹ ಕೊಟ್ಟರು ಸವಿತಾ ಸಮಾಜಕ್ಕೆ. ಸವಿತಾ ಸಮಾಜ ಎಷ್ಟು ಶ್ರೇಷ್ಠವಾದದ್ದು, ಅವ್ರು ಯಾವೆಲ್ಲ ರೀತಿಯಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಧರ್ಮ ಒಂದು ಧರ್ಮದ ಭಾಗವಾಗಿದ್ದಾರೆ ಅನ್ನೋ ಬಗ್ಗೆ ನಮಗೆಲ್ಲ ಒಂದು ಎಲ್ಲ ಮನವರಿಕೆ ಮಾಡಿದ್ರು ಸರ್. ಶ್ರೀಗಳಿಗೆ ಈ ಮೂಲಕ ನಾನು ಅವರಿಗೆ ಒಂದು ಧನ್ಯವಾದ ಸಲ್ಲಿಸ್ತೀನಿ ಸರ್.
ಈ ಒಂದು ಕ್ಷೌರಿಕ ವೃತ್ತಿ, ಆ ಒಂದು ವೃತ್ತಿ ಇಲ್ಲ ಅಂತಂದ್ರೆ ಅದು ಪ್ರತಿಯೊಬ್ಬರಿಗೂ ಅತ್ಯಂತ ಅವಶ್ಯಕವಾದದ್ದೇ. ಆ ಒಂದು ವೃತ್ತಿಯು ಸಹ ಅತ್ಯಂತ ಅವಶ್ಯಕವಾದದ್ದು. ಆದರೆ ಇಂತಹ ಒಂದು ಅತ್ಯಂತ ಅವಶ್ಯಕವಾದ ಈ ವೃತ್ತಿಯನ್ನು ಹೊಂದಿರತಕ್ಕಂತಹ ಸಮಾಜವನ್ನು ಮಾತ್ರ ಕೇವಲವಾದ ದೃಷ್ಟಿಯಿಂದ ನೋಡುವುದು ಅನ್ನುವುದು ಅದು ಅತ್ಯಂತ ಅಸಂಗತವಾಗಿದೆ. ಅದು ಮನಸ್ಸಿಗೆ ತುಂಬಾ ದುಃಖವನ್ನು ಉಂಟು ಮಾಡುತ್ತಾ ಇದೆ. ಆದರೆ ಆ ರೀತಿಯಾದಂತಹ ಒಂದು ಕೇವಲವಾದ ದೃಷ್ಟಿ ಸಮಾಜದ ಮೇಲೆ ಅದು ತಪ್ಪು ಅನ್ನುವುದು ನಮ್ಮ ಒಂದು ಅಭಿಪ್ರಾಯವಾಗಿದೆ. ಈ ರೀತಿಯಾದಂತಹ ದೃಷ್ಟಿಯನ್ನು ಹೋಗಲಾಡಿಸಿಕೊಂಡು ಸಮಾಜವನ್ನು ಒಂದು ವಿಶೇಷವಾದಂತಹ ಗೌರವ ದೃಷ್ಟಿಯಿಂದ ನೋಡಬೇಕಾದದ್ದು ಅತ್ಯಂತ ಅವಶ್ಯಕವಾಗಿದೆ.